ದೊಡ್ಡಬಳ್ಳಾಪುರ ತಾಲೂಕು ರಾಜಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಹಬ್ಬದ ಮಾರನೇ ದಿನ ಎರಡು ದಿನಗಳ ಕಾಲ ಆಂಜನೇಯ ಸ್ವಾಮಿ ಜಾತ್ರೆ ನಡೆಯುತ್ತೆ. ಜಾತ್ರೆ ದೊಡ್ಡಬಳ್ಳಾಪುರ ತಾಲೂಕು ಅಲ್ಲ, ಇಡೀ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆನೆ ತುಂಬಾ ವಿಶಿಷ್ಟ ಮತ್ತೆ ತುಂಬಾ ಫೇಮಸ್ ಆದ ಜಾತ್ರೆ ಇದು. ಈ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಭಕ್ತಾದಿಗಳಿಂದಾನೇ ಅನ್ನದಾನ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಇಲ್ಲೇ ತುಂಬಾ ವಿಶೇಷತೆ ಏನಂದ್ರೆ, ಒಂದು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಭಕ್ತಾದಿಗಳು ಇವತ್ತು ಬಂದು ಊಟ ಮಾಡಿದ್ದಾರೆ. ಅಂದ್ರೆ ಮುದ್ದೆ ಊಟ, ಕಾಳುಳ್ಳಿ ಸಾರು ತುಂಬಾ ಚೆನ್ನಾಗಿರುತ್ತೆ. ಈ ಮ ಈ ಮುದ್ದೆ ಮಾಡಬೇಕಾದ್ರೆ ಅಷ್ಟು ಜನಕ್ಕೆ ತುಂಬಾ ಕಷ್ಟ. ಅದಕ್ಕೇನೆ ಸಾವಿರಾರು ವರ್ಷಗಳ ಹಿಂದೆಯಿಂದನೇ, ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳ ಹಿಂದೆಯಿಂದನೇ ಕೊಪ್ಪರಿಗೆ ತಂದು ಇಟ್ಕೊಂಡಿದ್ದಾರೆ. ಅಂದ್ರೆ ಬೆಲ್ಲ ಮಾಡ್ತೀವಲ್ಲ ನಾವು, ಆ ತರ ದೊಡ್ಡ ಬಾಂಡ್ಲಿ, ಆ ಬಾಂಡ್ಲಿಯಲ್ಲಿ ಒಂದು ಸಾರಿ ಮುದ್ದೆ ತೊಳೆದ್ರೆ ಸುಮಾರು ಎರಡೂವರೆ ಸಾವಿರ ಜನಕ್ಕೆ ಊಟ ಆಗುತ್ತೆ. ಈ ಇವತ್ತು ರಾಮನವಮಿ ಹಬ್ಬದ ಮಾರನೇ ದಿನ, ಮೊದಲನೇ ದಿನ ಸುಮಾರು ಹತ್ತು ಸಾವಿರ ಜನಕ್ಕೆ ಮುದ್ದೆ ಮಾಡಿ ಅನ್ನ ಬಡಿಸಿದ್ದಾರೆ. ಆಮೇಲೆ ಆ ಕೊಪ್ಪರಿಗೆಯಿಂದ ಮುದ್ದೆ ಮಾಡ್ತಾರೆ. ಆ ಮುದ್ದೆ ಮತ್ತೆ ರೈಸು, ಕಾಳುಳ್ಳಿ ಸಾರು ತುಂಬಾ ಚೆನ್ನಾಗಿದೆ. ಈ ಜಾತ್ರೆ ಮಹೋತ್ಸವ ಅಂಗವಾಗಿ ಹಲವಾರು ಜನರ ಮನೆಗೆ ಅವರ ನೆಂಟರುಗಳು ಬರ್ತಾರಲ್ಲ, ಆ ನೆಂಟರುಗಳು ಸಮೇತನೂ ಈ ಊಟಕ್ಕೆ ಬರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಆ ಕೊಪ್ಪರಿಗೆಯಿಂದ ಹೆಂಗ್ ಮುದ್ದೆ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ. ಆಮೇಲೆ ದೇವ್ರ ಕಾರ್ಯಕ್ರಮದಲ್ಲಿ ಸಣ್ಣ ಮಕ್ಳು ಆಟ ಆಡೋಕ್ಕೆ ಆಟದ ಆಟದ ಸಾಮಾನುಗಳು ಮತ್ತೆ ಮಾಮೂಲಿ ಜಾತ್ರೆಯಲ್ಲಿ ನಡೆಯುವ ಎಲ್ಲ ವಿಶಿಷ್ಟವಾಗಿರುತ್ತೆ. ಆಮೇಲೆ ಟ್ರಾಕ್ಟರ್ಗಳ ಮುಖಾಂತರ ಹಳ್ಳಿ ಜನ ಬಂದು ಈ ಮಜ್ಜಿಗೆ, ಪಾಯಸ, ಹೆಸರು ಬಾಳೆಯನ್ನು ಕೂಡ ಹಂಚಿದ್ದಾರೆ. ಈ ಬರುವ ಎಲ್ಲಾ ಭಕ್ತಾದಿಗಳಿಗೆ ಊಟ ಇಲ್ಲ ಅನ್ನಂಗೆ ಆ ಅನ್ನದಾನದ ಕಾರ್ಯಕ್ರಮವನ್ನು ನಡೆಸಿದ್ರು. ಬಂದಿರುವ ಭಕ್ತಾದಿಗಳು ಎಲ್ಲರಿಗೂ ಪಾಯ್ ಇದು ಪಾನಕ ಮತ್ತೆ ಮಜ್ಜಿಗೆ, ಹೆಸರು ಬೇಳೆಯನ್ನು ಹಂಚಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತಾದಿಗಳು ಭಾಗವಹಿಸಿ ತುಂಬಾ ಯಶಸ್ವಿಗೊಳಿಸಿದ್ದಾರೆ. ನೋಡ್ರಿ, ಈ ವಿಡಿಯೋ ತುಂಬಾ ಚೆನ್ನಾಗೈತೆ. ಆ ಕೊಪ್ಪರಿಗೆಯಿಂದ ಮಾಡ್ತಾ ಇದ್ದಲ್ಲ ಮುದ್ದೆನೇ ವಿಶಿಷ್ಟತೆ. ನನಗೆ ಗೊತ್ತಿರೋ ಮಟ್ಟಕ್ಕೆ ಕರ್ನಾಟಕದಲ್ಲಿ ಅಲ್ಲ, ಎಲ್ಲಿ ಕೂಡ ಈ ತರ ಕೊಪ್ಪರಿಗೆಯಿಂದ ಒಂದೇ ಸರಿ ಎರಡೂವರೆ ಸಾವಿರ ಜನಕ್ಕೆ ಮುದ್ದೆ ಮಾಡೋದಂತಂದ್ರೆ ಇದು ದೊಡ್ಡ ವಿಶೇಷತೆ. ಅದಕ್ಕೋಸ್ಕರನೇ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ದಯಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಕಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂತ ಮನವಿ ಮಾಡ್ತಾ ಇದ್ದೀನಿ.
ಕಾರತ್ತೆ.
ಇದು ಇದು
ಏ ಹೆಜ್ಜೆಗಳು ಹಾಕ್ರ, ಅದೇನು ಹಂಗೆ ನಿಧಾನದಾಗ ಓದ್ತೀರಾ? ಹೋರಿ ಹೋಗ್ಬೇಕು ಆನಂದ, ಬರ್ರಿ ಬರ್ರಿ.
ಹೆಣ್ಣುಗಂಡು ನಡ್ದಂಗೆ ನಡೀತೀರಲ್ಲ.
ಇನ್ನೂರು ಕೆ ಜಿ ಹಿಟ್ಟು, ಐವತ್ತು ಕೆ ಜಿ ಅಕ್ಕಿ ಕೊಪ್ಪರ್ಗಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ ನೋಡ್ರಿ, ರಾಜಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ. ಇದು ಪ್ರತಿ ಪ್ರತಿ ವರ್ಷವೂ ಶ್ರೀರಾಮನವಮಿ ಹಬ್ಬ ಮುಗಿದ ಮಾರನೇ ದಿನ ಇಲ್ಲಿ ಜಾತ್ರೆ ನಡೆಯುತ್ತೆ. ಜಾತ್ರೆಗೆ ಬರೆಯುವ ಬರುವ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಭಕ್ತಾದಿಗಳಿಗೆ ಮುದ್ದೆ ಹಾಕ್ತಾರೆ. ಮುದ್ದೆ ನೋಡ್ರಿ, ಮುದ್ದೆ ಖಾಲಿ ಆಗೈತೆ, ಈಗ ಕೊಪ್ಪರಿಗೆಯಲ್ಲಿ ಮಾಡ್ತಾ ಇದ್ದಾರೆ. ಮುದ್ದೆ ಮಾಡಬೇಕಾದ್ರೆ ನಾವು ಮನೆಗಳಲ್ಲಿ ಹೆಂಗೆ ಕಳಿಸ್ಕೊಂತೀವೋ ಹಾಗೆ ದೊಡ್ಡ ದೊಡ್ಡ ಮರಗಳು ಹಾಕಿ ಕಳಿಸ್ತಾ ಇದ್ದಾರೆ. ಇದು ಒಂದು ಎರಡೂವರೆ ಸಾವಿರ ಮುದ್ದೆ ಆಗುತ್ತೆ. ಬರುವ ಭಕ್ತಾದಿಗಳಿಗೋಸ್ಕರ ಇವರು ಮುದ್ದೆ ಮಾಡ್ತಾ ಇರೋದು. ಇನ್ನು ಹಿಟ್ಟು ಹಾಕ್ತಾನೆ ಇದ್ದಾರೆ.
ಉಲ್ಟಾ ಉಲ್ಟಾ ಹೊಡೀರಿ ಸರ್, ಸಾಕು ಬಿಡಿ ಸರ್, ಕೊಡಿ ಸರ್ ನಿಮ್ಗೆ.
ಅಜಿದಾ
ಏ ಹೋಗ ಪಿ ಡಿ ಒ ಸಾಬ್ರದ್ದು ಎತ್ತಿ ಹೋಗು, ಸಾಕು ಅವ್ರದ್ದು ಎತ್ತಿ ಎತ್ತಿ ಅನ್ನ
ಹತ್ತು ಜನ ತಿರುಗಿಸ್ತಾ ಇದ್ದಾರೆ. ಸೂಪರ್ ಆಗೈತೆ.
ನೋಡಪ್ಪ, ಇವಾಗ ಕೈ ಬರ್ದ ನೋಡ ಇವಾಗ.
ಕಳಿಸ್ತಾ ಇದ್ದಾರೆ. ಒಂದೊಂದೇ ಒಂದೊಂದೇ ಎತ್ತಬೇಕು, ನೀಟಾಗಿ ತಿರುಗಿಸ್ತಾ ಇದ್ದಾರೆ. ನೋಡ್ರಿ, ನಮ್ಮನ್ನು ತೆಗೀರಿ ಅಂತ ಹೇಳ್ತಾ ಇದ್ದಾರೆ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ವೆಂಕಟರಮಣಪ್ಪನವರು.
ಹ್ಞೂ, ಏನು ನಾವು ಹಂಗೆ ಕಷ್ಟಪಡ್ತಾ ಇದ್ದೀವಿ ಮೂರು ದಿವಸ, ಹಂಗೆ ತೆಗಿಯಪ್ಪ ನಾವು.
ಮೂರು ದಿನದಿಂದ ಕಷ್ಟ ಪಡ್ತಾವ್ರಂತೆ. ಸ್ವಲ್ಪ ಸ್ವಲ್ಪ ಹಾಕಪ್ಪ. ಇದೇ ರಾಜಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಕೊಪ್ಪರಿಗೆಯಲ್ಲಿ ಮುದ್ದೆ ಮಾಡಿ ಕೊಡೋದೇ ವಿಶೇಷತೆ. ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ಈ ಥರ ಮಾಡಿ ಭಕ್ತಾದಿಗಳಿಗೆ ಮುದ್ದೆಯನ್ನು ಮಾಡಿಕೊಡ್ತಾರೆ.
ಈ ಕೊಪ್ಪರಿಗೆದು ಮೂರನೇದು ಮೂರನೇ ಕೊಪ್ಪರಿಗೆ ಇವು ತಿರುಗಿಸ್ತಾ ಇರ್ತಕ್ಕಂಥದ್ದು. ಮೂರನೇದು ಅಂತಂದರೆ ಸುಮಾರು ಯೋ ಏಳುವರೆ ಸಾವಿರ ಜನ ಈಗ ಮೊದಲನೇ ದಿನ ಮಧ್ಯಾಹ್ನ ನಾಲ್ಕು ಗಂಟೆಗೆ ತಿಂದಿರೋದು ಅಂತ ಹೇಳ್ಬೋದು. ಇನ್ನು ನಾಳೆ ಕೂಡ ಇರುತ್ತೆ, ಎರಡು ದಿನ ಕಾರ್ಯಕ್ರಮ ಇದು. ಮೊದಲನೇ ದಿನ ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡ್ತಾ ಇರೋದು. ಈ ರಾಜಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಸೇರಿ ಇದು ವ್ಯವಸ್ಥೆಯನ್ನು ಮಾಡಿರೋದು. ಇವು ಸಾಂಬಾರು ಎಷ್ಟು ಮಾಡಿದ್ದೀರಾ
ಸರ್? ಇವತ್ತು ಬೆಳಗ್ಗೆಯಿಂದ ಹತ್ತು ಕೊಪ್ಪರಿಗೆ ಆಗಿತ್ತು, ಇದು ಹನ್ನೊಂದನೇ ಸರ್.
ಹತ್ತು, ಇದು ಇದೊಂದು ಹನ್ನೊಂದು
ಇದು
ಹನ್ನೊಂದು ಕೊಪ್ಪರಿಗೆ ಅಂತಂದರೆ ಎಷ್ಟು ಜನ ತಿಂದಿರ್ಬೋದು ಅಂತ ಅಂದಾಜು?
ಸರ್ ಇವತ್ತು ಒಂದು ಐದರಿಂದ ಆರು ಸಾವಿರ ಜನ ತಿಂದಿದ್ದಾರೆ.
ಇಂದವ್ರೆ ಇನ್ನ ಇನ್ನ ಬರ್ತಾ ಇದ್ದಾರೆ
ಇನ್ನೂ ಒಂದೂವರೆ ಸಾವಿರ ಎರಡು ಸಾವಿರ ಜನ ಬರ್ತಾರೆ ಸರ್.
ಹಾಂ, ನೀವು ಈ ಈ ಥರ ಮಾಡೋದು ಎಷ್ಟು ವರ್ಷದಿಂದ ಭಕ್ತಾದಿಗಳು ಊಟದ?
ಎರಡ್ ಸಾವಿರ ಜನ. ಒಂದು
ಸರ್ ನಮ್ಮ ತಾತ ಮುತ್ತಾತವ್ರ ಕಾಲದಿಂದನೂ ಸುಮಾರು ನೂರು ವರ್ಷದಿಂದ ಹಿಂದಿನಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಿಂದಿಂದನೂ ಈ ತರ ಮಾಡ್ತಾನೆ ಅವ್ರೆ.
ಹಾಂ,
ಎಲ್ಲ ಎಲ್ಲ ಹಳ್ಳಿ ಜನನೇ ಎಲ್ಲ ಇದ್ರದ್ದು ಏನಾರ ಖರ್ಚು ಪರ್ಚು ಎಲ್ಲ ಭಕ್ತಾದಿಗಳಿದೆ.
ನಮ್ಮ ರಾಜಘಟ್ಟ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಸಹಾಯ ಸಹಾಯದಿಂದ ಈ ಒಂದು ದೇವತಾ ದೇವಸ್ಥಾನ ಕಾರ್ಯ ಮೂರು ದಿನ ನಡೀತಿದೆ.
ಗ್ರಾಮಸ್ಥರು ಎಲ್ಲ ಚೆನ್ನಾಗಿ ನಡ್ಸ್ಕೊಂಬತ್ತದ.
ನಿನ್ನೆ ತಳದೀಪಗಳು ತೊರ್ರಿಘಟ್ಟದಿಂದ ಮೊದಲನೇ ರಥ ಬರುತ್ತೆ, ಆನಂತರ ರಾಜಘಟ್ಟದ ಬರ್ತದೆ. ಇವತ್ತು ಮತ್ತು ನಾಳೆ ಎರಡು ದಿನನೂ ಸುಮಾರು ಇಪ್ಪತ್ತೈದು ಸಾವಿರ ಜನ ಮೂವತ್ತು ಸಾವಿರ ಜನ ಊಟ ಮಾಡೋಷ್ಟು ಅಕ್ಕಿ ಬೇಳೆ ದವಸ ಧಾನ್ಯಗಳೆಲ್ಲ ಭಕ್ತಾದಿಗಳೇ ಕೊಡ್ತಾ ಇದ್ದಾರೆ.
ಎರಡು ದಿವಸದಿಂದ ಊಟ ಮಾಡ್ತಾರೆ ಎಲ್ಲ ಭಕ್ತಾದಿಗಳೇ ಕೊಟ್ಟಿರೋದು.
ಸುಮಾರು ವರ್ಷದಿಂದನೂ ಹಿಂದಿನ ಹಿಂದೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಇಲ್ಲಿ ಒಂದು ಜೂಜಾಟ ಅನ್ನೋ ಒಂದು ಪಿಸ್ವಿಟ್ ದಂಧೆ ನಡೀತಿತ್ತು. ಅವರು ಆಂಧ್ರ, ತಮಿಳುನಾಡು, ಕೇರಳ ಇಲ್ಲಿಂದ ಸಹ ಸುಮಾರು ಸಾವಿರಾರು ಜನ ಬರ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಒಂದು ಸರ್ಕಾರದಿಂದ ಯಾವುದೇ ರೀತಿಯ ಗಲಭೆ ಮತ್ತೊಂದು ಆಡದೆ ಜೂಜಾಟ ಎಲ್ಲ ನಿಂತಿದೆ.
ಏನೂ ಇಲ್ಲ,
ದೇವ್ ದೇವ್ರ ಕಾರ್ಯ ಮಾತ್ರ ಸುಗಮವಾಗಿ ಭಾಳಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಾಯಿದೆ. ಇದಕ್ಕೆ ನಮ್ಮ ಊರಿನ ಹಿರಿಯರು, ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಈ ದೇವ್ರ ಒಟ್ಲವರು ಮತ್ತು ಭಕ್ತಾದಿಗಳು ಎಲ್ಲರೂ ಸಹ ಸಹಾಯ ಮಾಡ್ತಾರೆ. ನಮ್ಮ ರಾಜಘಟ್ಟದಲ್ಲಿ ಯಾವುದೇ ಪಕ್ಷ ಭೇದ ಮತಭೇದ ಭಾದವಿಲ್ಲದೆ ಎಲ್ಲರೂ ಸಹ ಒಗ್ಗಟ್ಟಾಗಿ ಒಂದು ದೇವ್ರ ಕಾರ್ಯ ನಡ್ಸ್ಕೊಂಡ್ ಬರ್ತಾಯಿದ್ದಾರೆ.
ಎಲ್ಲ ಒಗ್ಗಟ್ಟಾಗಿ
ಮತ್ತು ಇವತ್ತು ಇದಾದ ನಂತರ ಮತ್ತೆ ರಾಜಘಟ್ಟದ ದೀಪಗಳು ಬ ಲಿಂಗಾಯತರದ್ದು ಬಂದು ಹೋಯ್ತು, ಊಟ ನಡೀತಾ ಇದೆ. ಮತ್ತು ಊರಿನ ದೀಪಗಳು ಬರ್ತವೆ. ಇನ್ನೂ ಒಂದು ಎರಡರಿಂದ ಮೂರು ಸಾವಿರ ಜನ ಊಟ ಮಾಡ್ಕೊಂಡು ಹೋಗ್ತಾರೆ.
ಇನ್ನೂ ಮೂರು ಸಾವಿರ ಜನ ಊಟ ಮಾಡ್ತಾರೆ.
ಮತ್ತು ನಾಳೆ ಗ್ರಾಮದ ಎಲ್ಲ ಕಾರ್ಯ ಮುಗಿದ ಮೇಲೆ ಗ್ರಾಮ ದೇವತೆಗಳು ಏನು ಸುಮಾರು ರಾಜಘಟ್ಟದಲ್ಲಿ ಏನು ಒಂಬತ್ತರಿಂದ ಹತ್ತು ದೇವಸ್ಥಾನ ಇದ್ದಾವೆ. ಆ ಹತ್ತು ದೇವಸ್ಥಾನ ಆರತಿ ಬೆಳಗ್ಗೆ ಒಂದು ಕಾರ್ಯಕ್ರಮ ನಾಳೆ ನಾಡಿದ್ದು ಬೆಳಗ್ಗೆ ಮೂರು ಎರಡೂವರೆ ಮೂರು ಗಂಟೆವರೆಗೂ ಬೆಳಗಿನ ಜಾವ ದೇವ್ರ ಕಾರ್ಯ ನಡೀತಾನೆ ಇರುತ್ತೆ. ಇದಕ್ಕೆಲ್ಲ ನಮ್ಮ ಊರಿನ ಜನ, ನಮ್ಮ ಪಂಚಾಯತಿಯವರಾಗ್ಬೋದು, ಅಕ್ಕಪಕ್ಕದ ಹಳ್ಳಿಯವರಾಗ್ಬೋದು, ನಮ್ಮ ಊರಿನ ಹಿರಿಯರು ಎಲ್ಲರೂ ಸಹ ಒಗ್ಗಟ್ಟಾಗಿ ಎಲ್ಲರೂ ಜೊತೆಯಲ್ಲಿ ಹಾಕ್ಕೊಂಡು ಒಂದು ಕಾರ್ಯ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಸುತ್ತಮುತ್ತ ಸುತ್ತಮುತ್ತ ಹಳ್ಳಿಯವರು ಎಲ್ಲ ಇದಕ್ಕ
ತೊಗರಿಘಟ್ಟದ್ದೇ ಮೊದಲನೇ ಪೂಜೆ ಅಂತ ಹೇಳಿದ್ರಲ್ಲ, ಏನು ವಿಶೇಷತೆ ತೊಗರಿಘಟ್ಟ ಗ್ರಾಮಸ್ಥರಾಗಿ ಹೇಳಿ,
ಅಲ್ಲ, ಮೊದಲಿಂದನೂ ಅಷ್ಟೇ, ಅವತ್ತಿನಿಂದನೂ ಫಸ್ಟು ಆರತಿ ತೇರು ನಮ್ಮೂರಿಂದನೇ ಫಸ್ಟ್ ಬರೋದು.
ಅದೇ ಕಾರಣ ಏನು ಅಂತ?
ಕಾರಣ ಅಂದರೆ ತಳದ ದೇವರು ಅಂತ ಅವತ್ತಿನಿಂದನೂ ಅಷ್ಟೇ.
ಹಾಂ.
ಇವ್ರದ್ದು ಎಲ್ಲ ಇದಾದ್ಮೇಲೆ ನಮ್ದು.
ಈ ದೇವ ನಮ್ಮ ಏನು ಆಂಜನೇಯ ದೇವನ ವಿಗ್ರಹ ಇದೆ, ದೇವಾಲಯ ಇದೆ, ಇದನ್ನು ನಮ್ಮ ತಾತ ಮುತ್ತಾತಂದ್ರ ಕಾಲದಿಂದನೂ ಏನು ಹೇಳ್ತಾರೆ ಅಂತಂದರೆ ಈ ಮೂಲ ದೇವರು ತೊಟ್ಟಿಗಟ್ಟದ್ದು ಅಂತ ಹೇಳ್ತಾ ಇದ್ದಾರೆ. ಅದರಂತೆ ತೊಟ್ಟಿಗಟ್ಟದವರು ಮೊದಲು ಪೂಜೆ ಮಾಡಿಸ್ತಾರೆ, ಆನಂತರ ನಮ್ಮೂರಿನವ್ರು ಮಾಡಿಸ್ತಾರೆ. ಏನು ಈ ದಿನ ಗಂಡರಾಜಪುರ, ಬೀಟ್ಕೆರೆ, ಕಂಚಿನಾಳ ಇವರೆಲ್ಲ ಪಾನಕ, ಮಜ್ಜಿಗೆ, ದಾಸ್ಕೊಂಡನಹಳ್ಳಿ ಇವರೆಲ್ಲ ತಿಮ್ಮಸಂದ್ರ ಎಲ್ಲರೂ ಸಹ ಪಾನಕ ಮತ್ತು ಮಜ್ಜಿಗೆ ವಿತರಣೆ ಮಾಡ್ತಾರೆ. ಇವತ್ತು ಸಹ ಈ ಎರಡು ವರ್ಷದಿಂದ ಯೋಗಿನಾರಾಯಣ ಯತೀಂದ್ರ ಸಂಘ ಅಂತೇಳಿ ಅವರು ಸಹ ಪಾನಕ ಮತ್ತು ಮಜ್ಜಿಗೆನ ಎಲ್ಲರೂ ಅವರು ಏನು ಒಂದು ಅವರೇ ಒಂದು ಸಣ್ಣ ಮಾಡಿಕೊಂಡು ಬಲಿಜ ಜನಾಂಗದವ್ರು ಸಹ ಒಂದು ಸಣ್ಣ ಮಾಡಿಕೊಂಡು ಆ ಪಾನಕ ಮಜ್ಜಿಗೆನ ಯೋಗಿನಾರಾಯಣ ಯತೀಂದ್ರ ಸಂಘ ಅಂತೇಳಿ ಮಾಡಿಕೊಂಡು ಅವರು ಸಹ ಸುಮಾರು ಸಾವಿರಾರು ಜನ ಜನಕ್ಕೆ ಇವತ್ತು ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಲೀಟ್ರು ಮಜ್ಜಿಗೆ ಪಾನಕ ಮಾಡಿ ಹೆಸರು ಬೇಳೆಯನ್ನು ವಿತರಣೆ ಮಾಡಿದ್ದಾರೆ.
నమస్కారం.
ಸರ್ ನಮಸ್ತೆ ಸರ್.
చాలా బాగా నడుస్తుంది ముద్దే కార్యక్రమము.
ನೀವು ಸಹ ಎರಡು ಮೂರು ವರ್ಷದಿಂದ ನಮಗೆ ಭಾಳ ಚೆನ್ನಾಗಿ ಕೈ ಜೋಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ఇప్పుడు మేము యోగి యతీంద్రర కార్యక్రమంలో మజ్జిగే పానకము పెసరబ్యాళ్ళు ఇచ్చుకొని మీ ఈ ముద్ద కలికే భోజనం తిందామని వచ్చినాము. అందరూ చాలా బాగా యశస్సుగా నూరు ఇన్నూరు పన్నెండు ఏళ్ళు ఎన్నేళ్ళు ఇంకా నడుస్తూ ఉంది. ఏమీ తొందర లేకుండా మా రాజఘట్ట ఆంజనేయుంది. అంతా మీ పెద్దోళ్ళ ఆశీర్వాదము.
ಇಲ್ಲಿ ವ್ಯಾಸರಾಜರು ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿರೋದು. ಅಂದಿನ ಕಾಲದಿಂದಲೂ ಇಲ್ಲಿ ನಡ್ಕೊಂಬರ್ತಾ ಇರೋಂಥ ಒಂದು ದೊಡ್ಡ ಬೃಹತ್ತಾದ ಒಂದು ಶ್ರೀರಾಮನವಮಿ ಪ್ರಯುಕ್ತ ನಡೆಯುವಂಥ ಒಂದು ಜಾತ್ರಾ ಮಹೋತ್ಸವ. ಸಾವಿರಾರು ಜನ ಬಂದು ಇಲ್ಲಿ ಒಂದು ಕೊಪ್ಪರಿಗೆಯಲ್ಲಿ ಮಾಡಿರೋಂಥ ಊಟ ಮೂರು ದಿನಗಳ ಕಾಲ ಸತತವಾಗಿ ಪ್ರತಿಯೊಬ್ಬರು ಬಂದವರಿಗೆಲ್ಲರನ್ನು ತಮ್ಮ ಆದರಾತಿಥ್ಯಗಳನ್ನು ನಮ್ಮ ರಾಜಘಟ್ಟ ಗ್ರಾಮಸ್ಥರು, ರಾಜಘಟ್ಟ ಗ್ರಾಮದಿಂದ ಎಲ್ಲ ತರುಣರು, ಎಲ್ಲ ನಮ್ಮ ರಾಜಘಟ್ಟದ ಇವರು ಎಲ್ಲ ಬಂದು
ನಾಲ್ಕು ದಿನಗಳ ಕಾಲ ಮುದ್ದೆ
ಪಕ್ಷಾತೀತವಾಗಿ ಯಾವುದೇ ಮತ ಯಾವುದೋ ಇಲ್ಲದೆ, ಯಾವುದೇ ರಾಜ ರಾಜಕೀಯ ಪಕ್ಷ ಇಲ್ಲದೆ
ಪಕ್ಷಾತೀತ ಏನಿಲ್ಲ, ಯಾವುದೇ ಇಲ್ದಿರ ಯಾವುದೇ
ರಾಜಕೀಯ ಯಾವುದು ಇಲ್ಲ.
ಎಲ್ಲರೂ ಸಹ ಒಗ್ಗಟ್ಟಾಗಿ ಸಮಾನವಾಗಿ ಸರಿಸಮಾನವಾಗಿ ಅಣ್ಣ ತಮ್ಮಂದ್ರ ಥರ ಒಂದು ದೇವ್ರ ಕಾರ್ಯ ನಡೆಸ್ಕೊಂಡ್ ಬರ್ತಾ ಇದ್ದಾರೆ.
ಇಲ್ಲಿ ನಡ್ಸ್ಕೊಂಡು
ಆ ಸ್ವಾಮಿ ಇನ್ನೂ ಇದೇ ರೀತಿ ಇನ್ನು ಮುಂದೆನೂ ಸಹ ನಮ್ಮೂರ ಜನ ಅಕ್ಕಪಕ್ಕದ ಗ್ರಾಮಸ್ಥರ ಸಹಕಾರದಿಂದ ಇದೇ ರೀತಿ ಒಂದು ದೇವ್ರ ಕಾರ್ಯ ನಡೆಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ಳುತ್ತೀನಿ ಸ್ವಾಮಿ.
ಎಲ್ರಿಗೂ ನಮ್ಮ ಆಂಜನೇಯ ಸ್ವಾಮಿ
ಮುದ್ದೆ ಮುದ್ದೆ ತಗೊಬೇಕು ರೆಡ್ಡಿ ಅವರು. ಮುದ್ದೆ ಇವಾಗ ರೆಡಿ ಆಯ್ತು.
ಬರೋಣ. ಮುದ್ದೆ ನೋಡ್ರಿ, ಬಿಸಿ ಮುದ್ದೆ.
ಇಷ್ಟೊತ್ತು ದೊಡ್ಡ ದೊಡ್ಡ ಕೋಲುಗಳಿಂದ ತಿರುಗಿಸಿದ್ರಲ್ಲ, ಮುದ್ದೆ ರೆಡಿ ಆಗೈತಿ. ಈಗ ಈ ಮುದ್ದೆಯನ್ನು ಹೆಂಗೆ ತೊಳಿತಾರೆ ಅನ್ನೋದು ಕೂಡ ತೋರಿಸ್ತೀನಿ. ಮುದ್ದೆ ಗಟ್ಟಿ ಹಾಕೋದಕ್ಕೆ ನೋಡ್ರಿ ಯಾವ ಥರ ಮಾಡ್ತಾ ಇದ್ದಾರ.
ನೀರಕ್ಕಂಗೆ ಇಕ್ಕ ಇದ್ರನ್ನ ಶಂಕೆ ನೀರಕ್ಕೆ ಇಕ್ಕೊಳ್ಳ.
ತಿರುಗ್ಸಪ್ಪ ನೀಟಾಗಿ, ಕಡೆ ಬಿದ್ದೋಗ್ಬಿಡ್ತೈತೆ ಹುಷಾರು.
ಇದಾದ್ಮೇಲೆ ಮುದ್ದೆ ರೆಡಿ. ಅಲ್ಲಿ ತೊಳ್ಸೋದಾದ್ಮೇಲೆ ಹೆಣ್ಮಕ್ಳು ತೊಳ್ಸೋದಾದ್ಮೇಲೆ
ನೋಡ್ರಿ, ಲೇಡೀಸ್ ಎಲ್ಲ ಮುದ್ದೆ ಮಾಡ್ತಾ ಇದ್ದಾರೆ. ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಮುದ್ದೆ ಊಟ ಸಿಗುತ್ತೆ ನೀಟಾಗಿ. ಇವರು ಕೂಡ ಭಕ್ತಾದಿಗಳ ಭಕ್ತಾದಿಗಳಿಂದನೇ ಮುದ್ದೆ ರೆಡಿ ಮಾಡ್ತಾರೆ. ಭಕ್ತಾದಿಗಳು ಅವರ ಸ್ವಇಚ್ಛೆಯಿಂದ ಬಂದು ಮುದ್ದೆ ಮಾಡ್ತಾ ಇರೋದು.
ಹತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತವರ.
ಏನ್ರಿ ರೆಡ್ಡಣ್ಣ ಎಂತೆಂತ ತೆಗಿತಿದ್ಯಾ?
ಐಸ್ ಕ್ರೀಮ್ ಇಲ್ಲ ಯಾತ್ರ.